Hi hello friends, ನಮಸ್ಕಾರ. Welcome to the channel. ಈಗಾಗಲೇ ಆಷಾಢ ಮಾಸ ಕಳೆದು ಹಬ್ಬಗಳ ಮಾಸವೆನಿಸಿಕೊಂಡಂತಹ ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಶ್ರಾವಣ ಮಾಸವು ಶಿವ ಹಾಗೂ ತಾಯಿ ಪಾರ್ವತಿ ದೇವಿಗೆ ಸಮರ್ಪಿತವಾಗಿದ್ದು, ಈ ಮಾಸದಲ್ಲಿ ಬರುವಂತ ಸೋಮವಾರದಂತೆಯೇ ಮಂಗಳವಾರಕ್ಕೂ ಸಹ ಬಹಳ ವಿಶೇಷ ಮಹತ್ವವಿದೆ. ಶ್ರಾವಣ ಮಾಸದ ಪ್ರತಿ ಮಂಗಳವಾರದಂದು ನವವಿವಾಹಿತ ಹೆಣ್ಣು ಮಕ್ಕಳು ಅಥವಾ ಮದುವೆಯಾಗಿ ಇನ್ನೂ ಐದು ವರ್ಷ ಪೂರ್ಣವಾಗದೇ ಇರುವ ಹೆಣ್ಣು ಮಕ್ಕಳು ಮಂಗಳಗೌರಿ ವ್ರತವನ್ನು ಆಚರಿಸುತ್ತಾರೆ. ಅವಿವಾಹಿತ ಹೆಣ್ಣು ಮಕ್ಕಳು ಸಹ ಒಳ್ಳೆಯ ಪತಿದೇವರನ್ನು ಪಡೆದುಕೊಳ್ಳಲು ಮಂಗಳಗೌರಿ ವ್ರತವನ್ನು ಆಚರಿಸುತ್ತಾರೆ. ಶ್ರಾವಣ ಮಾಸದ ಆರಂಭದಲ್ಲಿಯೇ ಬರುವಂತ ಮೊದಲ ವ್ರತವೇ ಮಂಗಳಗೌರಿ ವ್ರತ. ಈ ಮಂಗಳಗೌರಿ ವ್ರತವನ್ನು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಮುಖ್ಯವಾಗಿ ಆಚರಿಸಲಾಗುತ್ತದೆ. ಈ ಮಂಗಳಗೌರಿ ವ್ರತದಂದು ಗೌರಿ ದೇವಿ ಎಂದು ಕರೆಯಲ್ಪಡುವ ಪಾರ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಗಂಡನ ಆಯಸ್ಸು, ಶ್ರೇಯಸ್ಸು ಹಾಗೂ ಮನೆಯಲ್ಲಿ ಸಂಪತ್ತು, ಸುಖ ಸಮೃದ್ಧಿಗಳನ್ನು ಹೆಚ್ಚಿಸಿಕೊಳ್ಳಲು ಮಂಗಳಗೌರಿ ವ್ರತವನ್ನು ಮುತ್ತೈದೆಯರೆಲ್ಲರೂ ಆಚರಿಸುತ್ತಾರೆ. ಈ ಬಾರಿ ಶ್ರಾವಣ ಮಾಸದಲ್ಲಿ ಮೊದಲ ಮಂಗಳಗೌರಿ ವ್ರತವನ್ನು ಆಗಸ್ಟ್ ಆರರಂದು ಅಂದರೆ ಇಂದಿನ ದಿನ ಆಚರಿಸಲಾಗುತ್ತಿದೆ. ಪಾರ್ವತಿ ದೇವಿಯರಿಗೆ ಮಂಗಳಗೌರಿ ಎಂಬ ಹೆಸರು ಬಂದದ್ದು ಹೇಗೆ? ಗೌರಿ ಎಂಬುದು ಪಾರ್ವತಿ ದೇವಿಯ ಮತ್ತೊಂದು ಹೆಸರು. ಮತ್ಸ್ಯ ಪುರಾಣದಲ್ಲಿ ಪಾರ್ವತಿ ದೇವಿಗೆ ಗೌರಿ ಎಂಬ ಹೆಸರು ಬಂದ ಕಥೆಯೊಂದಿದೆ. ಪಾರ್ವತಿ ದೇವಿ ಮೂಲತಃ ಕಪ್ಪು ಬಣ್ಣದವರಾಗಿರುತ್ತಾರೆ. ಒಮ್ಮೆ ರುದ್ರದೇವರು ಪಾರ್ವತಿ ದೇವಿಯನ್ನು ಕಾಳಿ ಎಂದು ಸಂಬೋಧಿಸುತ್ತಾರೆ. ಕಾಳಿ ಎಂದರೆ ಕಪ್ಪು ಬಣ್ಣದವಳು ಎಂದರ್ಥ. ಪಾರ್ವತಿ ದೇವಿಯು ಕಾಳಿ ಎಂದು ಕರೆಯಲ್ಪಟ್ಟದ್ದನ್ನೇ ಅವಹೇಳನ ಎಂದು ಭಾವಿಸಿ ಬ್ರಹ್ಮದೇವರ ಕುರಿತು ತಪಸ್ಸನ್ನು ಆಚರಿಸಿ ತಮ್ಮ ಬಣ್ಣವನ್ನು ಬದಲಿಸುವಂತೆ ಕೋರಿಕೊಳ್ಳುತ್ತಾಳೆ. ಆಕೆಯ ತಪಸ್ಸಿಗೆ ಮೆಚ್ಚಿದ ಚತುರ್ಮುಖ ಬ್ರಹ್ಮದೇವರು ಆಕೆಯ ವರ್ಣವನ್ನು ಬಿಳಿ ಬಣ್ಣಕ್ಕೆ ಬದಲಾವಣೆ ಮಾಡುತ್ತಾರೆ. ಬದಲಾದ ಬಣ್ಣದಿಂದ ಬಂದ ಹೆಸರೇ ಗೌರಿ, ಅಂದರೆ ಬಿಳಿ ಬಣ್ಣದವಳು ಎಂದರ್ಥ. ಮುಂದೆ ಶ್ರಾವಣ ಮಾಸದಲ್ಲಿ ಶಿವ ಪರಮಾತ್ಮರು ಲೋಕ ಕಲ್ಯಾಣಕ್ಕಾಗಿ ಸಮುದ್ರ ಮಂಥನದ ಸಮಯದಲ್ಲಿ ಉಗಮಿಸಿದಂತಹ ಹಾಲಾಹಲವನ್ನು ಸೇವಿಸುತ್ತಾರೆ. ಹೀಗೆ ವಿಷವನ್ನು ಸೇವಿಸಿದ ಶಿವಪರಮಾತ್ಮರಿಗಾಗಿ ಪಾರ್ವತಿ ಅಥವಾ ಗೌರಿ ತಮ್ಮ ಗೌರವರ್ಣವನ್ನು ಹಿಂತಿರುಗಿಸಿರುತ್ತಾರೆ. ಆದ್ದರಿಂದ ಶ್ರಾವಣ ಮಾಸದ ಪ್ರತಿ ಮಂಗಳವಾರದಂದು ಗೌರಿ ದೇವಿಯನ್ನು ಪೂಜಿಸುವ ಭಕ್ತಾದಿಗಳಿಗೆ ಸಂತೋಷ, ಸಮೃದ್ಧಿ ಪ್ರಾಪ್ತವಾಗುತ್ತದೆ ಎಂದು ಸಾಕ್ಷಾತ್ ಶಿವ ಪರಮಾತ್ಮರೇ ವರವನ್ನು ನೀಡಿದ್ದರು. ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಆಗುವ ಪ್ರಯೋಜನಗಳು. ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಶಿವದೇವರು ಗೌರಿಯೊಂದಿಗೆ ಅರ್ಧ ದೇಹವನ್ನು ಹಂಚಿಕೊಂಡು ಹೇಗೆ ಅರ್ಧನಾರೀಶ್ವರರಾದರೋ ಹಾಗೆಯೇ ದಂಪತಿಗಳ ನಡುವೆ ಸಾಮರಸ್ಯ ವೃದ್ಧಿಯಾಗುತ್ತದೆ.
ಹೀಗಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿರುವವರಿಗೆ ಮಂಗಳಗೌರಿ ವ್ರತ ಒಂದು ಸುಲಭವಾದ ಪರಿಹಾರ. ಮಕ್ಕಳಿಲ್ಲದವರು ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಶೀಘ್ರವೇ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ. ವಿವಾಹಿತ ಮಹಿಳೆಯರು ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಪತಿಗೆ ದೀರ್ಘಾಯುಷ್ಯ ಹಾಗೂ ಉತ್ತಮವಾದ ಆರೋಗ್ಯ ದೊರೆಯುತ್ತದೆ. ಜೊತೆಗೆ ಗಂಡನ ಐಶ್ವರ್ಯ ಹಾಗೂ ಕೀರ್ತಿ ಸಹ ವೃದ್ಧಿಯಾಗುತ್ತದೆ. ಪತಿಯ ಸರ್ವತೋಮುಖ ಅಭಿವೃದ್ಧಿಗೆ ಇದು ನಾಂದಿಯಾಗುತ್ತದೆ. ಅವಿವಾಹಿತ ಮಹಿಳೆಯರು ಈ ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಅವರ ಇಷ್ಟಾರ್ಥಗಳೆಲ್ಲ ಈಡೇರುತ್ತವೆ. ಜೊತೆಗೆ ಅವರು ಈ ತಮ್ಮ ಇಚ್ಛೆಯಂತೆಯೇ ಜೀವನ ಸಂಗಾತಿಯನ್ನು ಪಡೆದುಕೊಳ್ಳಬಹುದು. ಈ ವ್ರತಾಚರಣೆಯಾದ ಮನೆಯಲ್ಲಿ ಸಂತೋಷದ ವಾತಾವರಣ ಉಳಿದುಕೊಳ್ಳುತ್ತದೆ ಹಾಗೂ ಧನ ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ. ಮಂಗಳಗೌರಿ ವ್ರತದ ಕೆಲವು ಮಾಹಿತಿಗಳನ್ನು ತಿಳಿದುಕೊಂಡಿದ್ದೇವೆ ಅಂತ ಭಾವಿಸುತ್ತಾ, ಭಗವಂತನ ಕೃಪಾಶೀರ್ವಾದ ಸದಾ ಎಲ್ಲರ ಮೇಲಿರಲಿ ಎಂದು ಆಶಿಸುತ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಧನ್ಯವಾದಗಳು. ಶುಭ ದಿನ.